ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಬೆಂಡೆಕಾಯಿ ಗೊಜ್ಜು ಮಾಡೋಣ. ಹಳ್ಳಿ ಸ್ಟೈಲಲ್ಲಿ, ಹಳ್ಳಿಗಳಲ್ಲೆಲ್ಲ ಮಾಡ್ತಾರೆ ಬೆಂಡೆಕಾಯಿ ಗೊಜ್ಜು. ನಮ್ಮ ಹಳ್ಳಿಯಲ್ಲೆಲ್ಲ ಹಾಗೆ ಮಾಡೋದು. ಆ ರೀತಿಯಲ್ಲಿ ಈಗ ಬೆಂಡೆಕಾಯಿ ಗೊಜ್ಜು ಮಾಡೋಣ. ಅದಕ್ಕೆ ಒಂದು ಬಾಣಲೆ ಇಟ್ಟು ಒಂದು 4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ. ಈಗ ಖಾರದ ಕಾಯಿ ಒಂದು 6 ಖಾರದ ಕಾಯಿ ಹಾಕ್ತಾಯಿದ್ದೀನಿ. ಮತ್ತು ಬ್ಯಾಡಿಗೆಕಾಯಿ ಎರಡು ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಆಗ ಖಾರ ಬ್ಯಾಲೆನ್ಸ್ ಆಗುತ್ತೆ, ಕಲರು ಚೆನ್ನಾಗಿ ಬರುತ್ತೆ. ಬ್ಯಾಡಿಗೆಕಾಯಿ ಒಂದು 6. ಇದು ಇಬ್ಬರಿಗಾಗೋಷ್ಟು ಪ್ರಮಾಣದಲ್ಲಿ ಮಾಡ್ತಾ ಇರೋದು ನೋಡಿ. ಎಣ್ಣೆಯಲ್ಲಿ ಹೀಗೆ ಸ್ವಲ್ಪ ಎಣ್ಣೆ ಮುಳುಗಬೇಕು, ಎಣ್ಣೆಯಲ್ಲಿ ಮುಳುಗಬೇಕೆಲ್ಲ ಹುರಿಯೋದೆಲ್ಲ, ಆಗ ಚೆನ್ನಾಗಿರುತ್ತೆ. ಎಣ್ಣೆ ಇಷ್ಟ ಇಲ್ಲ ಅನ್ನೋರು ಅವಾಯ್ಡ್ ಮಾಡ್ಬೋದು, ಬಟ್ ಹೀಗೆ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ನೋಡಿ. ಈಗ ಇದಕ್ಕೆ 1 ಸ್ಪೂನು ಕಡಲೆಬೇಳೆ 1 ಸ್ಪೂನು, ಒಂದು ಅರ್ಧ ಸ್ಪೂನು ಉದ್ದಿನಬೇಳೆ, ಜೀರಿಗೆ ಒಂದು 3/4 ಸ್ಪೂನು ಜೀರಿಗೆ, ಮತ್ತು ಮೆಣಸು, ಕಾಳು ಮೆಣಸು ಒಂದು 8ರಿಂದ 10 ಕಾಳು ಮೆಣಸು. ನೋಡಿ, ಮೆಂತ್ಯ ಹಾಕ್ತಾಯಿದ್ದೀನಿ. 1/4 ಸ್ಪೂನ್ ಅಷ್ಟೇ ಹಾಕಬೇಕು, ಜಾಸ್ತಿ ಹಾಕಬಾರ್ದು, ಕಹಿ ಬಂದ್ಬಿಡುತ್ತೆ. ಇದೆಲ್ಲ ಹುರಿದ ಮೇಲೆ ಇನ್ನೊಂದು ಇಂಗ್ರೀಡಿಯೆಂಟ್ ಹಾಕಬೇಕು. ಈಗ ನೋಡಿ, ಹೀಗೆ ಎಣ್ಣೆಯಲ್ಲೇ ಹುರಿದ್ರೆ ಚೆನ್ನಾಗಿ ಬರುತ್ತೆ. ಹೀಗೆ ಇದಕ್ಕೇ ಕರಿಬೇವು 4 ಎಲೆ, ಒಂದು 5-6 ಎಸ್ಲು ಕರಿಬೇವು. ನೋಡಿ, ಇಷ್ಟ ಒಂದು 3/4 ಭಾಗ ಆಗುವಾಗ ನಾವು ಇದಕ್ಕೆ ಎಳ್ಳನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಕಪ್ಪೆಳ್ಳು ಯೂಸ್ ಮಾಡ್ತಾಯಿದ್ದೀನಿ, ನೀವು ಬಿಳಿ ಎಳ್ಳು ಬೇಕಾದರೂ ಯೂಸ್ ಮಾಡ್ಬೋದು, ಬಟ್ ಟೇಸ್ಟ್ಗೆ ಕಪ್ಪೆಳ್ಳೆ ಚೆನ್ನಾಗಿರುತ್ತೆ. ಕಪ್ಪೆ ಯೂಸ್ ಮಾಡಿದ್ರೆ ಒಳ್ಳೆಯದು. ಒಂದು 3/4 ಭಾಗ ಆದಮೇಲೆ ಹಾಕಬೇಕು, ಮೊದಲೇ ಹಾಕಿದ್ರೆ ಎಳ್ಳು ಬೇಗ ಬೆಂದೋಗುತ್ತೆ. ನೋಡಿ, ಇದು ಮುದ್ದೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ತುಂಬ ಚೆನ್ನಾಗಿರುತ್ತೆ. ಹಳೆ ಕಾಲದ ಅಡುಗೆ ಇದು. ಮೊದಲೆಲ್ಲ ನಮ್ಮಮ್ಮ ಮುದ್ದೆಗೆ ಇದನ್ನು ಮಾಡಿದರೆ ನಾವೆಲ್ಲ ದೊಡ್ಡ ದೊಡ್ಡ ಒಂದು ಮುದ್ದೆ ತಿಂತಾಯಿದ್ವಿ, ರಾಗಿ ಮುದ್ದೆ. ಈಗ ಎಳ್ಳು ಕೂಡ ಹಾಕ್ಕೊಂಬಿಡೋಣ. ಎಳ್ಳು ನೋಡಿ, ಒಂದು 3/4 ಸ್ಪೂನ್ ಹಾಕ್ತಾಯಿದ್ದೀನಿ. ನೋಡಿ, ಇನ್ನೇನು ಆಗ್ತಾ ಬಂತು. ಇಷ್ಟಾದರೆ ಸಾಕು. ನೋಡಿ, ಕಲರ್ ಬರ್ತಾಯಿದೆ. ಈಗ ಆಫ್ ಮಾಡಿಬಿಟ್ಟು ಇದೇ ಬಿಸಿಗೆ ಆಗೋಗುತ್ತೆ. ಸ್ಟವ್ ಆಫ್ ಮಾಡಿದ್ದೀನಿ. ಈಗ ಇದು ಆರಿದ್ಮೇಲೆ ರುಬ್ಕೊಳ್ಬೇಕು. ನೋಡಿ, ಈಗ ಆರಿದೆ ಎಲ್ಲ. ಅದಕ್ಕೆ ತೆಂಗಿನಕಾಯಿ ಹಾಕಿ ರುಬ್ಬೋಣ. ಈಗ ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಬರ್ತೀನಿ. ನೋಡಿ, ಈಗ ಬಾಣಲೆ ಇಟ್ಟಿದ್ದೀನಿ. ಒಂದು 4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ. ಸಾಸಿವೆ ಹಾಕೋಣ, ಪಟ್ಪಟ ಅಂತ ಇದೆ. ಈಗ ಬೆಂಡೆಕಾಯನ್ನು ನೋಡಿ, ತುಂಬ ದೊಡ್ಡದು ಬೇಡ, ತುಂಬ ಸಣ್ಣದು ಬೇಡ, ಈ ಸೈಜ್ಗೆ ಕಟ್ ಮಾಡ್ಕೊಂಡಿದ್ದೀನಿ. ತೊಳೆದು ಒರೆಸಿ ಕಟ್ ಮಾಡಿರೋದು. ಇದರಲ್ಲಿ ಒದ್ದೆ ಇರಬಾರ್ದು, ನೀರಿನ ಅಂಶ ಇರಬಾರ್ದು, ಡ್ರೈ ಆಗಿರಬೇಕು. ಈಗ ಸಾಸಿವೆ ಪಟ್ಪಟ ಅಂತಾಯಿತು. ಈಗ ಬೆಂಡೆಕಾಯನ್ನು ಹಾಕ್ಬಿಡೋಣ.
ಈಗ ಎಣ್ಣೆಯಲ್ಲೇ ಬೆಂಡೆಕಾಯಿಯನ್ನು ಹುರಿಬೇಕು. ನೋಡಿ, ಲೋಳೆ ಎಲ್ಲ ಹೋಗುವಷ್ಟು ಹುರಿಬೇಕು. ತುಂಬ ಹುರಿಬೇಕಂತಿಲ್ಲ, ಈ ಹದ ಹುರಿದ್ರೆ ಸಾಕು. ಈಗ ನೋಡಿದ್ರೆ ಲೋಳೆ ಎಲ್ಲ ಹೊಟ್ಟೋಗಿದೆ. ಈಗ ಇದಕ್ಕೆ ಹುಣಸೆ ಹುಳಿ ಒಂದು ಕಪ್ ಹಾಕ್ತಾಯಿದ್ದೀನಿ, ಒಂದು ನಿಂಬೆ ಹಣ್ಣಪ್ಪ. ಈಗ ಇನ್ನು ಸ್ವಲ್ಪ ನೀರು ಹಾಕೋಣ, ಸಾಕಾಗೋದಿಲ್ಲ, ಮುಳುಗೋಷ್ಟು ನೀರು ಹಾಕಬೇಕು. ಈಗ ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಬೇಕು. ಬೇಗ ಬೆಂದ್ಬಿಡುತ್ತೆ, ಯಾಕಂದರೆ ಹುರಿದಿದ್ದೀವಿ ನಾವು ಆಲ್ರೆಡಿ, ಆದ ಕಾರಣ ಬೇಗ ಬೇಯುತ್ತೆ. ತುಂಬ ಹೊತ್ತು ಬೇಯಿಸ್ಬೇಕಂತ ಇಲ್ಲ, ಒಂದು ಕುದಿ ಕುದಿಯುವಾಗ ಬೆಂದುಬಿಡುತ್ತೆ. ಈಗ ಇದು ಬೇಯಲಿ ಒಂಚೂರು. ನೋಡಿ, ಈಗ ಬೆಂದಿದೆ, ಕಲರ್ ಚೇಂಜ್ ಆಗಿದೆ. ಈಗ ಡಾರ್ಕ್ ಗ್ರೀನ್ ಇದ್ದದ್ದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೋಣ. ಅರಿಶಿನ ಇಲ್ಲದೆ ಅಡುಗೆ ಮಾಡಬಾರ್ದು. ಸ್ವಲ್ಪ ಅರಿಶಿನ ಹಾಕೋಣ, ಆರೋಗ್ಯ ದೃಷ್ಟಿಯಿಂದವೂ ಒಳ್ಳೆಯದು. ಮತ್ತೊಂಚೂರು ಬೆಲ್ಲ, ಗೊಜ್ಜಿನ ಮೇಲೆ ಬೆಲ್ಲ ಇರಲೇಬೇಕು. ಮತ್ತು ಈಗ ನಾವು ರುಬ್ಕೊಂಡಿದ್ವಲ್ಲ ಆ ಮಿಶ್ರಣವನ್ನು ಹಾಕಿಬಿಡೋಣ. ಜಾರಲ್ಲಿರೋದೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ಹಾಕೋಣ. ನಾನು ಸ್ವಲ್ಪ ಹಾಕ್ತೇನೆ. ಸ್ವಲ್ಪ ಗಟ್ಟಿಯಾಗಿ ಇರಬೇಕಿದು, ತುಂಬ ನೀರಾಗಬಾರ್ದು, ತುಂಬ ಗಟ್ಟಿನೂ ಅಲ್ಲ, ಮೀಡಿಯಮ್ ಆಗಿರಬೇಕು. ನೋಡಿ, ಒಗ್ಗರಣೆ ಆಲ್ರೆಡಿ ಹಾಕ್ಬಿಟ್ಟೆ ಮಾಡಿದ್ದೀವಿ. ಇದು ಒಂದು ಕುದಿ ಬರಬೇಕು. ಕುದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಕುದೀಲಿ, ಚೆನ್ನಾಗಿ ಕುದೀಲಿ. ನೋಡಿ, ಸಾಂಪ್ರದಾಯಿಕವಾದ ಅಡುಗೆ ಇದು. ನಿಮ್ಗೆ ಯಾವ ಹೋಟ್ಲಿಗೆ ಹೋದರೂ ಈ ಒಂದು ಟೇಸ್ಟದು ಸಿಗೋದಿಲ್ಲ. ನೋಡಿ, ಈಗ ಗಟ್ಟಿ ಇದೆ, ಒಂಚೂರು ನೀರು ಹಾಕ್ತೇನೆ. ನೋಡಿ, ಈ ಹದ ಇದ್ದರೆ ಸಾಕು. ನೋಡಿ, ಈ ಹದ ಇಷ್ಟಿದ್ರೆ ಕುದ್ಮೇಲೆ ಸ್ವಲ್ಪ ಗಟ್ಟಿನೂ ಆಗುತ್ತೆ. ಇದು ಸಾಂಪ್ರದಾಯಿಕ ಅಡುಗೆ ಇದು. ಮೊದಲೆಲ್ಲ ಇದೇ ಅಡುಗೆ ಮಾಡ್ತಾಯಿದ್ರು, ಈ ಟೈಪಲ್ಲೇ ಮಾಡ್ತಾಯಿದ್ದಿದ್ದು. ಯಾವ ಹೋಟ್ಲಿಗೆ ಹೋದರೂ ನಿಮಗೆ ಈ ಟೇಸ್ಟು ಸಿಗೋದಿಲ್ಲ, ಅಷ್ಟು ಟೇಸ್ಟಾಗಿರುತ್ತೆ. ಹೋಟ್ಲಲ್ಲಿ ಸಿಗುವಂಥ ಅಡುಗೆ ಎಲ್ಲ ಇದು, ಮನೆಯಲ್ಲೇ ಸಿಗುವಂಥ ಅಡುಗೆ ಇದು. ನೀವೇ ಮಾಡ್ಕೊಳ್ಬೇಕು. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದು ಕುದಿ ಕುದೀಲಿ. ನೋಡಿ, ಈಗ ಬೆಂಡೆಕಾಯಿ ಗೊಜ್ಜು ರೆಡಿಯಾಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಖಂಡಿತ ಚೆನ್ನಾಗಿರುತ್ತೆ ಇದು, ಮಾಡಿ ನೋಡಿ. ಸರ್ವೇ ಜನ ಸುಖಿನೋ ಭವಂತು.